Hi, welcome back to Plants and Petals. ಇವತ್ತು ನಾನು ನನ್ನ ಸಣ್ಣದಾದ ತೋಟ ಬಾರಿಗೆ ಲಕ್ಷ್ಮಣ್ ಫಲ ಒಂದು ಕಾಯಿ ಬಿಟ್ಟಿದೆ. ಸೊ ಅದನ್ನು ನಿಮಗೂ ತೋರಿಸೋಣ, ಹಾಗೆ ಈ ಮಳೆಗಾಲದ ನೇಚರನ್ನು ಎಂಜಾಯ್ ಮಾಡೋಣ ಅಂತ ನಾನು ಬಂದಿದ್ದೇನೆ ಹಾಗೂ ನಿಮಗೂ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೇನೆ. ನೀವು ನೋಡ್ತಿರುವ ಈ ಗಿಡ ಬಂದ್ಬಿಟ್ಟು ಲಕ್ಷ್ಮಣ್ ಫಲ. ಇಂಗ್ಲೀಷಲ್ಲಿ ಇದಕ್ಕೆ ಸೋರ್ಸೊಪ್ ಅಥವಾ ಗ್ರಾವಿಯೋಲ ಅಂತಲೂ ಹೇಳ್ತಾರೆ. ಈ ಗಿಡ ಬಂದು ಫಲ, ಸೀತಾಫಲ ಇಂಥ ಜಾತಿಯ ಫಲಗಳಿಗೆ ಸೇರಿದ ಫಲ ಆಗಿದೆ ಇದು. ಈ ಗಿಡ ನಾನು ಅಂದರೆ ಮಾರ್ಕೆಟಿಂದ ತಂದ ಹಣ್ಣಿನಲ್ಲಿದ್ದ ಬೀಜಗಳನ್ನು ಹಾಕಿ ನೆಟ್ಟಂಥ ಸಸಿ. ಈಗ ಫಸ್ಟ್ ಟೈಮ್ ಇದರಲ್ಲಿ ಒಂದು ಹಣ್ಣು ಬಂದಿದೆ. ಅಂದರೆ ಅದು ನನಗೆ ನೋಡೋದೇ ತುಂಬ ಖುಷಿ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಬೀಜಗಳನ್ನು ಹಾಕಿ ಅದು ಮರವಾಗಿ ಬೆಳೆದು ಹಣ್ಣು ಕೊಡುವಾಗ ಅದರಲ್ಲಿ ಸಿಕ್ಕುವ ಒಂದು ಖುಷಿ ಉಂಟಲ್ಲ, ಅದು ಬೇರೆ ಥರನೇ. ಸೊ ಅದಕ್ಕೋಸ್ಕರ ನಾನು ನಿಮಗೂ ತೋರಿಸ್ತಾ ಇದ್ದೇನೆ, ಹಾಗೆ ನನ್ನ ಖುಷಿಯನ್ನು ಕೂಡ ಹಾಗೆ ಹಂಚ್ಕೊಳ್ತಾ ಇದ್ದೇನೆ. ಸೊ ಇದು ಗಿಡ ಬಂದುಬಿಟ್ಟು ಈಗ 3ರಿಂದ ಒಂದು 4 ಅಡಿ ಎತ್ತರವಾಗಿ ಬೆಳೆದಿದೆ. ಈಗಾಗಲೇ ಒಂದು 4-5 ಹೂಗಳನ್ನು ಇದು ಬಿಟ್ಟಿತ್ತು. ಬಟ್ ಇಲ್ಲಿ ಮಂಗಳೂರಲ್ಲಿ ತುಂಬ ಬಿಸಿಲಿದ್ದ ಕಾರಣ ತುಂಬ ಹೂಗಳು ಬಾಡಿ ಹೋಗಿದೆ, ಅಂದರೆ ಬಿದ್ದು ಹೋಗಿವೆ. ಸೊ ಒಂದು ಹೂ ಅರಳಿ ಕಾಯಾಗಿ ಹಣ್ಣಾಗಿ ನಿಂತಿದೆ ಇವತ್ತು. ಅದೇ ನನಗೆ ನೋಡೋದಂದರೆ ನೋಡೋದೇ ಒಂದು ತುಂಬ ಖುಷಿ ಅಂತ ಹೇಳ್ಬೋದು. ಸೊ ಈ ಹಣ್ಣಿನ ರುಚಿ ಬಂದುಬಿಟ್ಟು ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ, ಹಾಗೆ ಎರಡೂ ಕಂಬೈನ್ ಆಗಿ ಒಂಥರ ವಿಶೇಷ ರುಚಿ ಅಂತಲೇ ಹೇಳ್ಬೋದು ಈ ಹಣ್ಣು. ಹಾಗೆ ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ಇರ್ಬೋದು, ಅಂದರೆ ತುಂಬ ಪೋಷಕಾಂಶಗಳನ್ನು ಈ ಹಣ್ಣುಗಳು ಹೊಂದಿವೆ. ಅಂದರೆ ವಿಟಮಿನ್ ಸಿ ಆಗಲಿ, ಡಿ ಆಗಲಿ, ಹಾಗೆಯೇ ಮೆಗ್ನೀಷಿಯಮ್, ಕ್ಯಾಲ್ಶಿಯಮ್, ಹೀಗೆ ನಾನಾ ಥರದ ಅಂಶಗಳನ್ನು ಈ ಹಣ್ಣುಗಳು ಹೊಂದಿವೆ. ಹಾಗೆ ಈ ಹಣ್ಣನ್ನು ಕ್ಯಾನ್ಸರಿಗೆ ರಾಮಬಾಣ ಅಂತಲೂ ಕರೀತಾರೆ. ಅಂದರೆ ಫಸ್ಟ್ ಸ್ಟೇಜಲ್ಲಿರುವ ಕ್ಯಾನ್ಸರ್ ಪೇಷಂಟ್ ಈ ಹಣ್ಣುಗಳನ್ನು ಸೇವಿಸಿದರೆ ಕ್ಯಾನ್ಸರ್ ಉತ್ಪತ್ತಿ ಮಾಡುವ ಜೀವಕೋಶಗಳೇನುಂಟು ಅವುಗಳನ್ನು ಈ ಹಣ್ಣುಗಳು ನಾಶ ಮಾಡುತ್ತವೆ ಅಂತಲೂ ಹೇಳ್ತಾರೆ. ಸೊ ಆಯುರ್ವೇದದಲ್ಲಿ ಇದಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಹಾಗೆ ಮಹಿಳೆಯರಲ್ಲಿ ಕಂಡುಬರುವ ಈ ಸ್ತನದ ಕ್ಯಾನ್ಸರ್ ಏನುಂಟು ಅದಕ್ಕಾಗಿ ಈ ಗಿಡದ ಎಲೆಗಳ ಕಷಾಯವನ್ನು ಮಾಡಿ ಕೂಡ ಕುಡಿತಾರೆ. ಸೊ ಎಲ್ಲ ರೋಗಗಳಿಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು.
ನಾನು ಈ ಸಸಿ ನೆಟ್ಟು ಈಗ 2 ವರ್ಷ ಅಷ್ಟೇ ಆಗಿದೆ. ಅಂದರೆ 4ರಿಂದ 5 ಅಡಿ ಬೆಳೆದಿದೆ ಈಗ ಸಸಿ ಬಂದುಬಿಟ್ಟು. ಸೊ ಅದರಲ್ಲೇ ಫಸ್ಟ್ ಫ್ರೂಟ್ ಆಗಿರೋದು. ಸೊ ನಾವು ನರ್ಸರಿಯಿಂದ ತರಬೇಕಂತ ಇಲ್ಲ, ಅಥವಾ ಅಂದರೆ ಮನೆಯಲ್ಲೇ ನೀವು ತಿಂದಂಥ ಹಣ್ಣುಗಳ ಬೀಜಗಳನ್ನು ಹಾಕಿ ಈ ಲಕ್ಷ್ಮಣ್ ಫಲವನ್ನು ಸುಲಭವಾಗಿ ಬೆಳಿಬೋದು. ಈ ಸಸಿ ಕೂಡ ನಾನು ಬೀಜಗಳನ್ನು ಹಾಕಿ ಮಾಡಿರುವಂಥದ್ದು. ಸೊ ಒಮ್ಮೆ ನೀವು ಬೀಜಗಳನ್ನು ಹಾಕಿ ಸಸಿ ಮಾಡಿದರೆ ಅದನ್ನು ನೆಟ್ಟು ಒಂದು 3 ತಿಂಗಳಿಗೊಮ್ಮೆ ಇದಕ್ಕೆ ಹಟ್ಟಿ ಗೊಬ್ಬರ ಕೊಟ್ಟರೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯ ರೀತಿಯಲ್ಲಿ ಬೆಳೆಯುತ್ತೆ. ಹಾಗೆ ಸಸಿ ಇರುವಾಗ ದಿನಾಲು ನೀರು ಕೊಡಲೇಬೇಕಾಗುತ್ತೆ. ಹಾಗೆ ಸೂರ್ಯನ ಬಿಸಿಲು ಬೀಳುವಲ್ಲಿ ಈ ಗಿಡವನ್ನು ನೀವು ಪ್ಲೇಸ್ ಮಾಡಿದರೆ ತುಂಬ ಒಳ್ಳೆಯದು.
ಈ ಪುಟ್ಟದಾದ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please don't forget to like and subscribe my channel. Thank you for watching.